ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು 1.5 ತಿಂಗಳ ಹಿಂದೆ ಭಾರತ ದೇಶದ ಬಿಜೆಪಿಯ ಅತಿ ಪ್ರಮುಖರಿಗೆ 12,000 ಜನ ಪ್ರಮುಖರಿಗೆ ಕರೆದು ಒಂದು ಕಾರ್ಯಾಗಾರವನ್ನು ಮಾಡಿದ್ರು. ಆ ನಿಟ್ಟಿನಲ್ಲಿ ಬೂತ್ ಕಾರ್ಯ ಆಗಬೇಕು. ಬೂತ್ ಕಾರ್ಯದಲ್ಲಿ ಏನಾಗಬೇಕು ಅಂದ್ರೆ ಫಲಾನುಭವಿಗಳ ಸಂಪರ್ಕ ಆಗ್ಬೇಕು, ಗರೀಬೋಂಕ ಕಲ್ಯಾಣ, ಯುವ ಪಡೆಯ ಸಂಪರ್ಕ ಆಗ್ಬೇಕು, ಭೇಟಿಗಳಾಗ್ಬೇಕು. ಅದೇ ರೀತಿ ಮಹಿಳಾ ಪ್ರಮುಖರ ಭೇಟಿಗಳು ಮತ್ತೆ ಮಹಿಳೆಯರ ಸಮಾವೇಶ ಆಗ್ಬೇಕು. ಎಲ್ಲಾಗ್ಬೇಕು ಅಂದ್ರೆ ಬೂತ್ ಮಟ್ಟದಲ್ಲಿ ಆಗ್ಬೇಕು, ಮಹಿಳೆಯರ ಸಂಪರ್ಕ ಆಗ್ಬೇಕು, OBC ಸಂಪರ್ಕ ಮತ್ತೆ ಕೀ ವೋಟರ್ಸ್ ನ ಸಂಪರ್ಕ ಆಗ್ಬೇಕಾಗಿರೋದ್ರಲ್ಲಿ ಬೂತ್ ಅಲ್ಲಿ ಅಂತ ಈ 6 ಕಾರ್ಯಕ್ರಮಗಳನ್ನ ಒತ್ತಿ ಒತ್ತಿ ಹೇಳಿ ಮಾಡ್ಬೇಕು ಅಂತ ಹೇಳಿದರೆ, ಇದೇ ನಿಟ್ಟಿನಲ್ಲಿ ಬೂತ್ನ ಗೆಲ್ಲುವ ನಿಟ್ಟಿನಲ್ಲಿ ಇದೇ ತಿಂಗಳ ಏಪ್ರಿಲ್ 1ನೇ ತಾರೀಕು ಸಂಜೆ 4 ಗಂಟೆಗೆ ಸೈನ್ಸ್ ಮೈದಾನದಲ್ಲಿ ಬೂತ್ ಕಾರ್ಯಕರ್ತರ ಸಮಾವೇಶ ಆಗ್ತಾ ಇದೆ. ಶಿವಮೊಗ್ಗ ಗ್ರಾಮಾಂತರದ ಟೋಟಲ್ 231 ಬೂತ್ ಇದೆ. ಒಟ್ಟು 3,000 ಕಾರ್ಯಕರ್ತರು. ಒಂದು ಬೂತ್ ಅಂದ್ರೆ ಬೂತ್ ಅಧ್ಯಕ್ಷ, ಬೂತ್ ಕಾರ್ಯದರ್ಶಿ, ಪಂಚರತ್ನಗಳು, ಒಬ್ಬ SC, ಒಬ್ಬ ST, ಒಬ್ಬ ಮಹಿಳೆ, BLA 2 ಮತ್ತೆ OBC, ಪಂಚರತ್ನಗಳು ಎಲ್ಲರೂ ಅನುಗೂಡಿ 13 ಜನ, ಕನಿಷ್ಠ ಪಕ್ಷ 13 ಜನ ಬೂತರ ಕಾರ್ಯಕರ್ತರು ಒಂದು ಸಮಿತಿಯಲ್ಲಿ, ಬೂತ್ ಸಮಿತಿಯಲ್ಲಿ ಇದ್ದಾರೆ. ಒಟ್ಟು 3,000 ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬರ್ತಾ ಇದ್ದಾರೆ. ಈ ಸಭೆಯನ್ನ, ಈ ಕಾರ್ಯಾಗಾರವನ್ನ ನಮ್ಮಲ್ಲಿ ನಮ್ಮ MP ಅವರಾದಂತ BY Raghavendra ಅವರು ಆ ಕಾರ್ಯಕ್ರಮದ ಉಪಸ್ಥಿತಿ ಇರ್ತಾರೆ. ಈ ಕ್ಷೇತ್ರದ ಕ್ಲಸ್ಟರ್ ಹೆಡ್ ಆಗಿರುವಂತಹ ಭಾನುಪ್ರಕಾಶ್ ಅವರು ಇರ್ತಾರೆ. ಜಿಲ್ಲೆಯ ಪ್ರಭಾರಿಗಳಾಗಿರುವಂತಹ RK Siddaramaiah ಅವರು ಇರ್ತಾರೆ. ಬಿಜೆಪಿಯ ಬೂತ್ ಮಟ್ಟದ ಕಾರ್ಯಕರ್ತರ ಸಭೆ, ಇದಕ್ಕೆ JDS ಕಾರ್ಯಾಗಾರ ಅಲ್ಲ, ಇದು ಕಾರ್ಯಾಗಾರ. ಹಾಗಾಗಿ ನಮ್ಮ ಕಾರ್ಯಕರ್ತರ ಕಾರ್ಯಾಗಾರ ಇದು. ಹಾಗಾಗಿ ಇದಕ್ಕೆ JDS ಅವ್ರದ್ದು ಬರೋದಿಲ್ಲ. ಪ್ರಾಯಶಃ ನಮಗೆ ಗೊತ್ತಿರುವ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಒಬ್ಬ ಹಿರಿಯ ರಾಜಕಾರಣಿ ಅವರು ಯಡಿಯೂರಪ್ಪ ಅವರಿಂದ ಜಿಲ್ಲೆಯ ಬಿಜೆಪಿಯಿಂದ ಅತಿ ಹೆಚ್ಚು ಏನು ನಾವು ಕರಿತೀವಲ್ಲ ಫಲಾನುಭವಿಗಳು ಅಂತಂದ್ರೆ, ಫಲಾನುಭವಿ ಅಂದ್ರೆ ಅದು ಆಯನೂರು ಮಂಜುನಾಥ್ ಅವರು ಅಂತ ಅವ್ರಿಗೂ ಗೊತ್ತಿದೆ, ಇಲ್ಲಿ ನೆರೆದಿರುವಂತ ಪ್ರತಿಯೊಬ್ಬ ಪ್ರಮುಖರಿಗೂ ಗೊತ್ತಿದೆ, ಜನಕ್ಕೂ ಗೊತ್ತಿದೆ. ಅಷ್ಟು ಹಿರಿಯರು, ಅಷ್ಟೆಲ್ಲಾ ಫಲಾನುಭವಿಗಳ ಆಗಿದ್ದು ಕೂಡ ಮತ್ತೆ ಈ ರೀತಿ ಕಮೆಂಟ್ಸ್ ಮಾಡ್ತಾರೆ ಅಂದ್ರೆ ನಿಜವಾಗ್ಲೂ ಅದು ವಿಷಾದ ಅಂತ ಹೇಳಿ. ವಿಧಾನಸಭಾ ಚುನಾವಣೆಯಲ್ಲಿ ಅವರ ಗಳಿಸಿದಂತ ಮತಗಳೇ ಪ್ರಜ್ಞಾವಂತರ ಮತದಾರರು ಕೊಟ್ಟಿರುವಂತ ಉತ್ತರ. ಮತ್ತೊಂದು ಹೇಳ್ಬೇಕು ಅಂದ್ರೆ ಅವರಿಗೆ ಇವತ್ತು ವಿಧಾನ ಪರಿಷತ್ ನೆಕ್ಸ್ಟ್ ಎಲೆಕ್ಷನ್ಗೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕೊಟ್ಟಿರೋದು ಈ ರೀತಿ ಮಾತಾಡ್ತಾ ಇರಿ ಮಾತಾಡ್ತಾ ಇರಿ, ಆಯನೂರು ಮಂಜಣ್ಣವ್ರು ಇದಕ್ಕೆ ಫೇಮಸ್ ಅಂತ ಅದಕ್ಕೆ ಮಾತಾಡ್ತೀರಿ ಅಂತಾನೆ ಅವ್ರಿಗೆ ಕೊಟ್ಟಿದ್ದಾರೆ. ಮತ್ತೊಮ್ಮೆ ವಿದ್ಯಾವಂತ ಪ್ರಜ್ಞಾವಂತ ಮತದಾರರು ಮುಂದೆ ಬರುವ ನೈಋತ್ಯ ಪದವೀಧರ ಚುನಾವಣೆಯಲ್ಲಿ ದಿಟ್ಟ ಉತ್ತರವನ್ನ ಕೊಡಲಿದ್ದಾರೆ. ಕಾದು ನೋಡೋಣ. ತಪ್ಪು ಕಲ್ಪನೆ ಇದ್ದೀರಾ. ಮೊನ್ನೆ ಆಗಿದ್ದಂತ ಜೆಡಿಎಸ್ ಗ್ರಾಮಾಂತರ ಮಟ್ಟದ ಜೆಡಿಎಸ್ ನ ಕಾರ್ಯಕರ್ತರ ಒಂದು ದೊಡ್ಡ ಮಟ್ಟದಲ್ಲಿ 60 ಜನ ಪ್ರಮುಖರ ಜೊತೆಗೆ ಶಾರದಾಪುರ್ ನಾಯಕ್ ಮೇಡಮ್ ಅವರ ಸಮ್ಮುಖದಲ್ಲಿ ಒಂದು ಸಭೆ ಆಯ್ತು. ರಘುಪತಿ ಭಟ್ ಅವರು ನಮ್ಮ ಈ ಜಿಲ್ಲೆಯ ಚುನಾವಣಾ ಪ್ರಭಾರಿ, ಅವರ ಸಮ್ಮುಖದಲ್ಲಿ ಆಯ್ತು. ತುಂಬಾ ಉತ್ಸುಕದಲ್ಲಿದ್ದಾರೆ ಜೆಡಿಎಸ್ ಕಾರ್ಯಕರ್ತರು. ಚೆನ್ನಾಗಿ ವರ್ಕ್ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಅತಿ ಹೆಚ್ಚು ಲೀಡನ್ನ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಲೀಡ್ ಕೊಡ್ತೀವಿ ಅಂದ್ರೆ ಅದು ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದಲ್ಲಿ ಅನ್ನೋದನ್ನ ಅವರು ಮನಗಾಣಿದ್ದಾರೆ.